ನಾನು ಕಳೆದ ಸಂಚಿಕೆಯಲ್ಲಿ ದೈಹಿಕ ಚಟುವಟಿಕೆ ಯಾಕೆ, ಎಷ್ಟು ನಿಮಿಷ ಬೇಕು ಆರೋಗ್ಯವಂತರಿಗೆ, ಅದರಲ್ಲೂ ಯುವಕರಿಗೆ ಅನ್ನೋದ್ರ ಬಗ್ಗೆ ಹೇಳಿದ್ದೆ. ದೈಹಿಕ ಚಟುವಟಿಕೆಗಳು ಯಾವ್ದ್ಯಾವುದು ಅನ್ನೋದನ್ನು ನಾನು ಹೇಳ್ತೇನೆ. ನಡೆದಾಡೋದು ಅದು ಒಂದು ದೈಹಿಕ ಚಟುವಟಿಕೆ. ಆದರೆ ನಡೆದಾಡೋದು ಮಾತ್ರ ದೈಹಿಕ ಚಟುವಟಿಕೆ ಏನಂತಲ್ಲ, ಅಂದರೆ ಫಿಸಿಕಲ್ ಆ್ಯಕ್ಟಿವಿಟಿ ಅದು ಒಂದು. ಯೋಗಾಸನ ಅದು ಕೂಡ ಒಂದು ಚಟುವಟಿಕೆ. ಬೇರೆ ಯಾವುದೇ ಒಂದು ಆಟ ಆಡೋದು, ಕೆಲವರು ನಾವು ಟೆನ್ನಿಸ್ ಆಟ ಆಡ್ತೀವಿ, ಕ್ರಿಕೆಟ್ ಆಟ ಆಡ್ತೀವಿ, ಬೇರೆ ರೀತಿಯ ಆಟಗಳು ಆಡ್ತೀವಿ ಅಂತ ಹೇಳ್ತಾರೆ, ಅದೆಲ್ಲನೂ ಒಂದು ಚಟುವಟಿಕೆ. ಆದರೆ ಕುಳಿತುಕೊಂಡು ಆಡುವಂಥ ಆಟಗಳು ಕೂಡ ಅದು ಮಾನಸಿಕವಾಗಿ ಹೆಚ್ಚು ಚಟುವಟಿಕೆ ಇರುತ್ತೆ ವಿನಃ ದೈಹಿಕವಾಗಿ ಅಷ್ಟು ಚಟುವಟಿಕೆ ಅನಿಸೋದಿಲ್ಲ. ಹಾಗಾಗಿ ಯಾರೇ ಆಟ ಆಡ್ತಾಯಿದ್ರು ಅಥವಾ ಸಾಕಷ್ಟು ಸಮಯ ಆಟಗಳಲ್ಲಿ ಪಾಲ್ಗೊಂಡಿದ್ದರು, ಯಾವುದೇ ಒಂದು ಹೊರಾಂಗಣದಲ್ಲಿ ಅಂದರೆ ಪ್ಲೇ ಗ್ರೌಂಡಲ್ಲಿ ಆಡುವಂಥ ಆಟ ಆಡ್ತಾ ಇದ್ದರೂ ಕೂಡ ನಾನು ಹಿಂದೆ ತಿಳಿಸಿದ ಹಾಗೆ ಅದನ್ನೆಲ್ಲನೂ ಪರಿಗಣಿಸ್ಬೋದು. ಒಂದು ವ್ಯಾಯಾಮ, ಒಂದು ದೈಹಿಕ ಚಟುವಟಿಕೆ ಆಗ್ತಾ ಇದೆ ಅಂತ. ನಾವು ಕೆಲವರು ನಾವು ಕೆಲಸ ಮಾಡ್ತೇವೆ, ಬೆಳಗ್ಗೆಯಿಂದ ಸಾಯಂಕಾಲ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತೀವಿ, ಓಡಾಡ್ತೇವೆ, ಗಾಡಿ ಓಡಿಸ್ತೇವೆ, ಎಲ್ಲ ಮಾಡ್ತೀವಿ, ಗಾಡಿ ಸ್ಟ್ಯಾಂಡ್ ಹಾಕ್ತೀವಿ ದಿವಸ 10 ಸಲ 20 ಸಲ ಎಲ್ಲನೂ. ಇದೊಂದು ದೈಹಿಕ ವ್ಯಾಯಾಮ ಅಲ್ವಾ ಅಂತ ಕೇಳ್ಬೋದು. ಅದು ದೈಹಿಕ ವ್ಯಾಯಾಮನೇ, ಆದರೆ ಅದು ಕೆಲವೇ ಒಂದು ಮಾಂಸಖಂಡಗಳು ಅಥವಾ ಜಾಯಿಂಟ್ ಅಥವಾ ಕೀಲುಗಳಿಗೆ ಸಂಬಂಧಿತಪಟ್ಟಂತೆ ಮಾತ್ರ ಇರುತ್ತೆ. ವ್ಯಾಯಾಮ ಅನ್ನೋದು ಎಲ್ಲ ಕೀಲುಗಳಿಗೂ, ಎಲ್ಲ ರೀತಿಯ ನಮ್ಮ ದೇಹದಲ್ಲಿರುವ ಮಾಂಸಖಂಡಗಳಿಗೂ ಅಥವಾ ಇರುವಂಥದ್ದಕ್ಕೆ ಒಂದು ಚಟುವಟಿಕೆ ಕೊಡಬೇಕು. ಯಾವುದೇ ಒಂದೇ ರೀತಿಯ ಚಟುವಟಿಕೆ ಅಂದರೆ ಆ ಮಾಂಸಖಂಡಗಳಿಗೆ ಕುರಿತಾದ ಚಟುವಟಿಕೆ ದೈಹಿಕ ಅಂದರೂ ಕೂಡ ಎಲ್ಲ ಮಾಂಸಗಳು ಕೂಡ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳೋದಿಲ್ಲ. ಎಲ್ಲ ಮಾಂಸಖಂಡಗಳು ಅಂದರೆ ಇದರಲ್ಲಿ ಅದು ಪಾಲ್ಗೊಂಡಾಗ ಚಟುವಟಿಕೆಗಳಲ್ಲಿ ಅದು ದೈಹಿಕವಾಗಿ ಹುರುಪಿರ್ತದೆ. ಮತ್ತು ನಾವು ಏನೇ ಒಂದು ಜೀರ್ಣಿಸಿಕೊಂಡ ಆಹಾರ ಪದಾರ್ಥಗಳಲ್ಲಿ ಹೆಚ್ಚಾಗಿ ಈ ಕಾರ್ಬೋಹೈಡ್ರೇಟ್ ಅಥವಾ ಕೊಬ್ಬು ಅವೆಲ್ಲನೂ ರಕ್ತದಿಂದ ಮಾಂಸಗಳಿಗೆ ಹೋಗಿ ಮಾಂಸದಲ್ಲಿ ಅವುಗಳನ್ನು ಉಪಯೋಗ ಆಗಬೇಕಾಗ್ತದೆ. ಅದು ಉಪಯೋಗ ಆಗೋದಕ್ಕೆ ಇನ್ಸುಲಿನ್ ಅಂಥದ್ದೆಲ್ಲನೂ ತುಂಬ ಮುಖ್ಯ ಆಗ್ತದೆ. ಇವನ್ನೆಲ್ಲ ಉಪಯೋಗಿಸ್ಕೋಬೇಕಂತಂದರೆ ಒಂದು ಚಟುವಟಿಕೆ ಬೇಕೇ ಬೇಕು. ಸುಮ್ಮನೆ ನಿಂತ ಕಡೆ ಅದು ಆ ಮಾಂಸಖಂಡಗಳಲ್ಲಿ ತುಂಬಿರುವಂಥ ಈ ಕಾರ್ಬೋಹೈಡ್ರೇಟ್ ಅಂದರೆ ನಾವೇನು ಹೇಳ್ತೀವಿ, ಸಕ್ಕರೆ ಅಂಶ, ಶುಗರು ಅದೆಲ್ಲನೂ ಅವೆಲ್ಲ ಹೋಗೋದಿಲ್ಲ. ಒಳ್ಳೆಯ ರೀತಿಯ ದೈಹಿಕ ಚಟುವಟಿಕೆ ನಾನು ತಿಳಿಸ್ದಾಗೆ ಕನಿಷ್ಠ ಒಂದು ವಾರದಲ್ಲಿ ಒಂದು 5 ದಿವಸಗಳ ಕಾಲ ಒಂದು 150ರಿಂದ 200 ನಿಮಿಷಗಳ ಕಾಲ ಆರೋಗ್ಯವಂತರು ಮಾಡ್ಬೋದು. ಅದೇ ರೀತಿ ನಾವು ಸಕ್ಕರೆ ಕಾಯಿಲೆ ಇದ್ದವ್ರಿಗೆ ಅಥವಾ ಬೇರೆ ರೀತಿ ಕಾಯಿಲೆ ಇದ್ದವ್ರಿಗೆ ಯಾವ ರೀತಿ ಮಾಡ್ಬೋದು? ಮತ್ತು ಕೆಲವರೆಲ್ಲ ವಯಸ್ಸಾಗ್ಬಿಟ್ಟಿರುತ್ತೆ, ನಾವು ಹೇಳ್ದಂಗೆ ಅವ್ರು ನಡೆಯೋದಕ್ಕೆ ಆಗೋದಿಲ್ಲ ಸರ್ ಅಂತ. ಕೆಲವ್ರು ಹೇಳ್ಬೋದು, ನಾವು ಪ್ರತಿ ದಿವಸ 30ರಿಂದ 35 ನಿಮಿಷ ನಡಿತೀವಿ, 3 ಗಂಟೆ ಟೈಮ್ ನಡಿತೀವಿ, 10 ಕಿಲೋಮೀಟ್ರ್ ನಡಿತೀವಿ ಅಂತೆಲ್ಲನೂ. ಅದು ಒಳ್ಳೆಯ ವ್ಯಾಯಾಮನೇ, ಒಳ್ಳೆಯ ದೈಹಿಕ ಚಟುವಟಿಕೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಅದು ಒಂದನ್ನೇ ಇಟ್ಕೋಬಾರ್ದು, ಅದಕ್ಕೆ ತಕ್ಕಂತೆ ಪೂರಕವಾಗಿ ಒಂದು ಸಣ್ಣ ಪುಟ್ಟ ಒಂದು ವ್ಯಾಯಾಮ, ಕೈ ತಿರುಗಿಸುವಂಥದ್ದು ಅಥವಾ ಕುತ್ತಿಗೆಗೆ ಆಗುವಂಥದ್ದು ಸಂಬಂಧಪಟ್ಟಂತೆ ಕೆಲವು ವ್ಯಾಯಾಮಗಳನ್ನು ಮಾಡಿದ್ರೆ ಅದು ಇನ್ನೂ ಉತ್ತಮವಾಗಿರುತ್ತೆ.